ಹವ್ಯಕ ಹಾಗೂ ಕನ್ನಡ ಭಾಷೆಯ ಬಳಕೆಯ ಮೂಲಕ ಇನ್ನಷ್ಟು ಭಾಷೆಯನ್ನು ಬೆಳೆಸಬೇಕು ಎಂದು ಶಿರಸಿಯಲ್ಲಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹೇಳಿದರು. ನಗರದ ರಾಘವೇಂದ್ರ ಮಠದಲ್ಲಿ ನಿರ್ಮಾಣ ಮಾಡಲಾದ ದಿವಂಗತ ಸೂರ್ಯನಾರಾಯಣ ಹೆಗಡೆಯವರ ವೇದಿಕೆಯಲ್ಲಿ ನಾವು ನಮ್ಮಿಷ್ಟ ಫೇಸ್ಬುಕ್ ಬಳಗದ 12ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಹಮ್ಮಿಕೊಂಡ ಸ್ನೇಹ ಸಮ್ಮೇಳನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕನ್ನಡ ಚಂದ, ಹವ್ಯಕ ಭಾಷೆ ಇನ್ನೂ ಚಂದ. ಹವ್ಯಕರು ನಮ್ಮ ಭಾಷೆಯಲ್ಲಿ ಮಾತನಾಡುವುದನ್ನು ಹೆಚ್ಚು ರೂಢಿಸಿಕೊಳ್ಳಿ, ಅದರ ಪ್ರೀತಿ ರೀತಿನೇ ಬೇರೆ ಎಂದರು. ಹವ್ಯಕ ಮಹಾಸಭೆಯ ನಿರ್ದೇಶಕ ಶ್ರೀಕಾಂತ್ ಭಟ್, ಒಳ್ಳೆಯ ಗುಣದಿಂದ ಉಳಿದ ಸಮಾಜದವರ ಮನ ಗೆಲ್ಲಬೇಕು, ಹವ್ಯಕ ಸಮಾಜವನ್ನು ಬೆಳೆಸಬೇಕು, ಯುವಕರು ದುಶ್ಚಟಗಳಿಗೆ ಬಲಿಯಾಗಬಾರದು, ಸಂಸ್ಕಾರ ಕೊಡಬೇಕು, ನಿರಂತರ ದುಡಿಯುವುದು ಕಲಿಸಬೇಕು, ಆಗ ವಿವಾಹ ಸಮಸ್ಯೆಯೂ ಕೂಡ ಬಗೆಹರಿಯುತ್ತದೆ ಎಂದು ಹೇಳಿದರು. ಶ್ರೀಕುಮಾರ ಸಾರಿಗೆ ಸಂಸ್ಥೆಯ ಮುಖ್ಯಸ್ಥ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಸೂರ್ಯನಾರಾಯಣ ಹೆಗಡೆಯವರು ಜೀವನದಲ್ಲಿ ಸರಳತೆ ಕಂಡುಕೊಳ್ಳಬೇಕು ಎಂಬುದನ್ನು ತೋರಿಸಿದರು. ಎಲ್ಲರೂ ಒಂದಾಗಿಸುವ ಕೆಲಸ ಮಾಡಬೇಕು, ಕಾಲು ಎಳೆಯಬಾರದು ಎಂದು ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ, ನಮ್ಮ ಸಮಾಜವು ಒಂದಾಗಿ ಕಾರ್ಯಕ್ರಮಗಳು ಆದಾಗ ಆತ್ಮೀಯತೆ ಬೆಳೆಯುತ್ತದೆ ಎಂದು ಹೇಳಿದರು. ಇದೇ ವೇಳೆ ವಿವಿಧ ಕ್ಷೇತ್ರದ ಸಾಧಕರಾದ ಜಿಯು ಭಟ್, ಡಾಕ್ಟರ್ ಸುಮಂತ್ ಬಳಂಗಡಿ, ಅಂಜನಾ ಹೆಗಡೆ, ತುಳಸಿ ಹೆಗಡೆ, ಸುಮಾ ನಾಗರಾಜ್, ಅಶೋಕ್ ಹಾಸ್ಯಗಾರ್, ಮಧುಮತಿ ಹಾಗೂ ರಾಮಕೃಷ್ಣ ದಂಪತಿ, ಅಭಿಜಿತ್ ಭಟ್, ಕೀರ್ತಿ ಶರ್ಮಾ, ವಿಶಾಲ್ ಹೆಗಡೆ ಇತರರನ್ನ ಗೌರವಿಸಲಾಯಿತು. ಸ್ನೇಹ ಸಮ್ಮೇಳನದ ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳು ನಡೆಯಿತು. Nudisiri news desk, Sirsi.